ನಾಯಕನಹಟ್ಟಿ ಪಟ್ಟಣದ ಎಂಟು ಮತ್ತು ಒಂಬತ್ತನೇ ವಾರ್ಡ್ಗಳಲ್ಲಿ ಜಾತಿಗಣತಿ ಸಮೀಕ್ಷೆ ಮಾಡುವ ಸಂದರ್ಭದಲ್ಲಿ ನವಜಾತ ಶಿಶುಗಳಿಗೆ ಯಾವ ರೀತಿಯ ಅವಕಾಶ ಕಲ್ಪಿಸಲಾಗುವುದು ಎಂಬುದಕ್ಕೆ ಜಿಲ್ಲಾಧಿಕಾರಿಗಳು ಉತ್ತರ ನೀಡುವಂತೆ ರಾಜ್ಯ ರೈತ ಸಂಘ ಹಸಿರು ಸೇನೆ ಡಾಕ್ಟರ್ ವಾಸುದೇವ್ ಮೇಟಿ ಬಣದ ನಾಯಕನಹಟ್ಟಿ ಹೋಬಳಿ ಅಧ್ಯಕ್ಷ ಡಾಕ್ಟರ್ ನಾಗರಾಜ್ ಮೀಸೆ ಒತ್ತಾಯಿಸಿದ್ದಾರೆ. ಪಟ್ಟಣದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದರು.
ಕರ್ನಾಟಕ ರಾಜ್ಯದಲ್ಲಿ ಜನಗಣತಿ ಅಥವಾ ಬಂದಂಥ ಒಂದು ಸಮೀಕ್ಷೆ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಇಲ್ಲಿ ಸಮಸ್ಯೆ ಏನಾಗಿದೆ ಅಂದರೆ, ಎಂಟು ತಿಂಗಳ ಮಗು ಹಾಗೂ ಒಂಬತ್ತು ತಿಂಗಳ ಮಗು ಹಾಗೂ ವರ್ಷದ ಮಗುವಿನ ಹೆಸರು ಅದರಲ್ಲಿ ತಗೊಳ್ತಿಲ್ಲ. ಕಾರಣ ಅದರಲ್ಲಿ ಆಧಾರ್ ಕಾರ್ಡ್ ಕೇಳ್ತಾ ಇದೆ. ಆ ಒಂದು ಉದ್ದೇಶದಿಂದ ಆ ರೇಷನ್ ಕಾರ್ಡಲ್ಲಿ ಹೆಸರು ಇನ್ನು ಇವರು ಸರ್ಕಾರ ತಿದ್ದುಪಡಿಗಾಗಲಿ ಸೇರ್ಪಡೆಗಾಗಲಿ ಅವಕಾಶ ಕೊಟ್ಟರಲ್ಲ. ಆದ್ದರಿಂದ ರೇಷನ್ ಕಾರ್ಡಿಗೂ ಸೇರ್ಪಡೆ ಮಾಡೋಕ್ಕೂ ಆಗ್ತಿಲ್ಲ, ಮತ್ತು ಆಧಾರ್ ಕಾರ್ಡನ್ನು ಮಾಡ್ಸೋಕ್ಕಾಗ್ತಿಲ್ಲ. ಹತ್ತು ಜನ ಸತ್ತರೆ ಇಪ್ಪತ್ತು ಜನ ಹುಟ್ಟುತ್ತಾರೆ ಎಂಬ ಒಂದು ಸಂದರ್ಭದಲ್ಲಿ ಈಗ ಎಷ್ಟೋ ಲಕ್ಷಾಂತರ ಮಕ್ಕಳುಗಳ ಒಂದು ಜನಸಂಖ್ಯೆ, ಮಾದಿಗರ ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ ಅಂತಂದು ನಾವು ಕಳವಳವನ್ನು ವ್ಯಕ್ತಪಡಿಸ್ತಾ ಇದ್ವಿ. ಈ ಸಂದರ್ಭದಲ್ಲಿ ಸರ್ಕಾರ ಹಾಗೂ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾಡಳಿತ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅತಿ ಶೀಘ್ರವಾಗಿ ಇದನ್ನು ಬಗೆಹರಿಸಬೇಕು. ಹಾಗೂ ನಾಯಕನಹಟ್ಟಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಎಂಟು ಮತ್ತು ಒಂಬತ್ತನೇ ವಾರ್ಡಿನ ಸುಮಾರು ಆರುನೂರಿಂದ ಏಳುನೂರು ಮನೆಗಳಿರುವ ಒಂದು ಎಂಟು ಮತ್ತು ಒಂಬತ್ತನೇ ವಾರ್ಡ್ನಲ್ಲಿ ಕೇವಲ ಎರಡು ಎರಡೇ ಎರಡು ಶಿಕ್ಷಕರನ್ನ ನೇಮಿಸಿದ್ದಾರೆ. ಒಂದು ಮನೆಗೆ ಅರ್ಧ ಗಂಟೆ ಟೈಮ್ ತಗತಾ ತಗೊಳ್ತಾ ಇದೆ. ಆದ್ದರಿಂದ ಅವರು ಸರ್ಕಾರ ಕೊಟ್ಟಂಥ ನಿಗದಿ ಮಾಡಿದಂಥ ಡೇಟ್ಗೆ ಪೂರೈಸೋಕ್ಕಾಗಲ್ಲ ಅಂತ ನಾವು ಕಳ ಕಳವಳವನ್ನು ವ್ಯಕ್ತಪಡಿಸ್ತಾ ಈ ಸಂದರ್ಭದಲ್ಲಿ ಈ ನಾಗರಿಕರು ಹಾಗೂ ಅದರಂತೆ ಈಗ ಕೆಲವು ಕೇವಲ ಎರಡೆರಡು ಶಿಕ್ಷಕರ ನೇಮಿಸಿರದ ಕಾರಣ ವಿಳಂಬ ಆಗ್ತಾ ಇದೆ. ಹಾಗಾಗಿ ಇನ್ನು ನಾಲ್ಕು ಜನ ಶಿಕ್ಷಕರನ್ನ ಹೆಚ್ಚುವರಿಯಾಗಿ ಕೊಡಬೇಕಾಗಿ ನಾವು ಆಗ್ರಹಿಸ್ತಾ ಇದ್ವಿ. ಈ ಸಂದರ್ಭದಲ್ಲಿ ನಮಗೆ ಜಾತಿ ಗಣತಿಯನ್ನು ಸಂಪೂರ್ಣಗೊಳಿಸಲು
ಇದಕ್ಕೆ ಸೂಕ್ತ ಪರಿಹಾರವನ್ನ ಕಂಡುಕೊಳ್ಳಬೇಕಾಗಿದೆ. ಇದೇ ರೀತಿಯಾದರೆ ಜಾತಿಗಣತಿ ಸಮೀಕ್ಷೆಯಲ್ಲಿ ನಮ್ಮ ಜನಸಂಖ್ಯೆ ಇದ್ದು ಕಡಿಮೆಯಾದಂತೆ ಆಗುತ್ತದೆ. ಜಾತಿಗಣತಿ ಸಮೀಕ್ಷೆಯಲ್ಲಿ ನವಜಾತ ಶಿಶುಗಳಿಗೆ ಆಧಾರ್ ನಂಬರ್ ಹಾಗೂ ಪಡಿತರ ಚೀಟಿಯಲ್ಲಿ ಹೆಸರು ಇಲ್ಲದಿರುವಂತಹ ಮಕ್ಕಳಿಗೆ ಬರೀ ಹೆಸರಿನಲ್ಲಿ ನೋಂದಾಯಿಸಿಕೊಳ್ಳಲು ಅವಕಾಶ ಕಲ್ಪಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಪ್ರಸ್ತುತ ಜಾತಿ ಗಣತಿ ಸಮೀಕ್ಷೆ ನಡೆಸಲು ಒಂದು ವಾರ್ಡ್ಗೆ ಒಬ್ಬ ಶಿಕ್ಷಕರನ್ನ ನೇಮಿಸಿದ್ದು, ಹೆಚ್ಚು ಜನಸಂಖ್ಯೆ ಹೊಂದಿರುವ ವಾರ್ಡ್ಗಳಿಗೆ ಒಬ್ಬ ಶಿಕ್ಷಕರು ಹೇಗೆ ಕಾರ್ಯನಿರ್ವಹಿಸುತ್ತಾರೆ? ಒಂದು ಕುಟುಂಬದ ಸಮೀಕ್ಷೆ ನಡೆಸಲು ಮೂವತ್ತರಿಂದ ನಲವತ್ತೈದು ನಿಮಿಷ ತೆಗೆದುಕೊಳ್ಳಲಾಗುತ್ತದೆ. ಹೆಚ್ಚು ಜನಸಂಖ್ಯೆ ಹೊಂದಿರುವ ವಾರ್ಡ್ಗಳಿಗೆ ಹೆಚ್ಚುವರಿ ಶಿಕ್ಷಕರನ್ನ ನೇಮಿಸಿ ಸಮೀಕ್ಷೆಯನ್ನ ಸಕಾಲಕ್ಕೆ ಪೂರ್ಣಗೊಳಿಸಲು ಅನುಕೂಲ ಮಾಡಿಕೊಡಬೇಕು ಎಂದು ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾರೆ.